ಹುಕ್ಕೇರಿಯ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ನಾಮಪತ್ರವನ್ನ ಉದಯ್ ಹುಕ್ಕೇರಿಯವರು ಸಲ್ಲಿಸಿದರು. ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ನಗರದ ದಲಿತ ಮುಖಂಡರಾದ ಉದಯ್ ಹುಕ್ಕೇರಿಯವರು ಮಾಜಿ ಸಂಸದರಾದ ರಮೇಶ್ ಕತ್ತಿ, ಮಾಜಿ ಸಚಿವರಾದ ಎ ಬಿ ಪಾಟೀಲ್, ಶಾಸಕರಾದ ನಿಖಿಲ್ ಕತ್ತಿಯವರ ಆದೇಶದ ಪ್ರಕಾರ ಚುನಾವಣೆಯ ನಾಮಪತ್ರವನ್ನ ಸಲ್ಲಿಸಿದರು. ಹುಕ್ಕೇರಿಯ ಎಲ್ಲ ಸಮಾಜದ ಮುಖಂಡರ ಒಪ್ಪಿಗೆ ಪ್ರಕಾರ ಇಂದು ಹುಕ್ಕೇರಿಯ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಸಲಾಯಿತು ಅಂತ ಉದಯ್ ಹುಕ್ಕೇರಿಯವರು ಮಾಧ್ಯಮದೊಂದಿಗೆ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಚನ್ನಪ್ಪ ಗಜಬಾರ್, ಸುನೀಲ್ ಭೈರಣ್ಣವರ್, ಎ ಕೆ ಪಾಟೀಲ್, ಶಿವಕುಮಾರ್ ನಾಯ್ಕ್, ಅಪ್ಪ ಸಾಹೇಬ್ ರಾವಣಗೋಳ್, ಸದಾಶಿವ್ ಡಿಕೆ, ದರ್ಶನ್ ನಿಂಗಪ್ಪಗೋಳ್, ಕೆಂಪಣ್ಣ ಕಲ್ಲನವರ್, ಶ್ರೀಮಂತಿ ತಳವಾರ್, ಶಂಕರ್ ಕಟ್ಟಿಮನಿ, ಶಶಿಕಾಂತ್ ಹೊನ್ನಾಳಿ, ನಾಮದೇವ್ ಕರೆಪ್ಪಗೋಳ್, ಚಂದ್ರಕಾಂತ್ ಸಾವಳಗಿ, ಚಿದಾನಂದ್ ಬಸ್ತವಾಡೆ, ಆಕಾಶ್ ಕೆಳಗಡೆ, ಲಖನ್ ಶಿಂದೆ, ಪ್ರಶಾಂತ್ ಕೆಳಗಡೆ, ದಿಲೀಪ್ ಚಲವಾದಿ, ಮಹಾಂತೇಶ್ ಮಾಳ್ಗೆ, ಸುಮಿತ್ ಹರಿಜನ್ ಹಾಗೂ ಹುಕ್ಕೇರಿ ಪಟ್ಟಣದ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ಆರಿಫ್ ಪಠಾಣ್, ಎಂಪಿ ನ್ಯೂಸ್, ಹುಕ್ಕೇರಿ.
ಮುಖ್ಯವಾಗಿ ನಾವು ಇಲ್ಲಿ ಆಗಿರುವಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಸರಿಯಾದ ರೀತಿಯಲ್ಲಿ ನೀಡ್ತೀವಿ. ಆಮೇಲೆ ರೈತಾಪಿ ವರ್ಗದ ಸೇವೆಯನ್ನು ಮಾಡ್ತೀವಿ ಮತ್ತು ಗ್ರಾಹಕರ ಸೇವೆಯನ್ನು ಒಳ್ಳೆಯ ರೀತಿಯಿಂದ ಅವರನ್ನು ಸ್ಪಂದನೆ ಮಾಡಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅನುಕೂಲ ಮಾಡಿ ಕೊಡ್ತೀವಿ ಅಂತ ಇದರ ಬಗ್ಗೆ ಹೇಳ್ತೀನಿ. ಮತ್ತು ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಾವು ಅವರ ನಡೆ ನುಡಿ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಸನ್ಮಾನ್ಯ ಮಾಜಿ ಸಚಿವರುಗಳಾದ ಎ ಬಿ ಪಾಟೀಲ್ ಸಾಹೇಬರು ಮತ್ತು ಸನ್ಮಾನ್ಯ ಮಾಜಿ ಸಂಸದರಾದ ರಮೇಶಣ್ಣ ಕತ್ತಿಯವರು ಮತ್ತು ಸನ್ಮಾನ್ಯ ನಿಖಿಲಣ್ಣ ಕತ್ತಿಯವರು, ಇವರ ಮಾರ್ಗದರ್ಶನದಲ್ಲಿ ಈ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಉಮೇದುವಾರಿಕೆಯನ್ನು ಅವರ ಸ್ವಾಭಿಮಾನಿ ಪೆನಲ್ದಿಂದ ನಾನು ಇವತ್ತು ಆ, ಉಮೇದುವಾರಿಕೆಯನ್ನು ಮಾಡಿರುತ್ತೇನೆ. ದಯಮಾಡಿ ಎಲ್ಲರೂ ನಮ್ಮ ಸ್ವಾಭಿಮಾನಿ ಪೆನಲ್ಗೆ ತಾವೆಲ್ಲರೂ ಒಳ್ಳೆಯ ಅತ್ಯಮೂಲ್ಯ ಮತವನ್ನು ನೀಡಿ ನಮ್ಮ ಎಲ್ಲ ಪೆನಲನ್ನು ಹದಿನೈದು ಜನರನ್ನು ಬಹುಮತಗಳಿಂದ ಜಯಗಳಿಸಬೇಕಂತ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೇನೆ.
ಉದಯ್ ಕುಮಾರ್ ಹುಕ್ಕೇರಿ ಅವರಿಗೆ, ರಮೇಶ್ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ರಿಗೆ, ನಿಖಿಲ್ ಕತ್ತಿ ಅವರಿಗೆ.